ಶಾಲೆಗೆ ರಜೆ ಇದ್ರೂ ಮನೆಯಲ್ಲಿ ಕಾಲಹರಣ ಮಾಡದೆ ಅಭ್ಯಾಸದ ಕಡೆ ಗಮನ ಕೊಡುತ್ತೇನೆ: ಪ್ರಾಪ್ತಿ ಗವಾಸ್. ರಭಸವಾಗಿ ಬೀಸುತ್ತಿರುವ ಗಾಳಿ ಮಳೆಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ನೀಡಲಾಗಿದೆ. ಮತ್ತೆ ನಾಳೆಯೂ ಕೂಡ ರಜೆ ಮುಂದುವರೆದಿದೆ. ರಜೆ ಸಿಕ್ಕಿದೆ ಎಂದು ಸಂಭ್ರಮ ಪಡುವುದಲ್ಲ, ರಜೆ ಇದೆ ಎಂದು ಕಾಲಹರಣ ಮಾಡುವ ಬದಲು ಮನೆಯಲ್ಲಿ ಇದ್ದುಕೊಂಡೇ ಅಭ್ಯಾಸ ಮಾಡುತ್ತೇನೆ ಎಂದು ದಾಂಡೇಲಿಯ ಸೆಂಟ್ ಮೈಕಲ್ ಕಾನ್ವೆಂಟ್ ಪ್ರೌಢಶಾಲೆಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಹಾಗೂ ದಾಂಡೇಲಿಯ ಉದ್ಯಮಿ ಪ್ರೇಮಾನಂದ್ ಗವಾಸ್ ಮತ್ತು ಭಾರತಿ ಗವಾಸ್ ದಂಪತಿಗಳ ಸುಪುತ್ರಿ ಪ್ರಾಪ್ತಿ ಗವಾಸ್ ಮಾಧ್ಯಮದ ಜೊತೆ ತನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಹಲೋ.
ಹಲೋ, ಹೇಳಿ.
ಸಂದೇಶ್ ಮಾಮ.
ಹೌದು, ಯಾರು ಮಾತಾಡೋದು?
ನಾನು ಪ್ರಾ ನಾನು ಪ್ರಾಪ್ತಿ ಗವಸ್ ಅಂತ.
ಹಾಂ, ಹೇಳು.
ನಾಳೆ ಆ, ಶಾಲಾ ಇದೆ.
ಇಲ್ಲಲ್ಲ, ರಜೆ ಇದೆ. ಅನೌನ್ಸ್ ಮಾಡಿದ್ರಲ್ಲ ಡಿ ಸಿ ಮೇಡಮ್ ಅವರು, ನಾಳೆ ಶಾಲೆಗೆ ರಜೆ ಅಂತೇಳಿ.
ಹಾ ಹಾ.
ಖುಷಿ ಆಯ್ತಲ್ಲ, ಮನೆಯಲ್ಲಿ ಆರಾಮ್ಸೆ ಆಟ ಆಡ್ಬೋದು ಅಂತೇಳಿ.
ಏ ಅ- ಹಂಗೇನಿಲ್ಲ, ನಾವು ಸ್ಟಡಿ ಮಾಡ್ ಮಾಡ್ತೇವೆ.
ಸ್ಟಡಿ ಮಾ ಹೌದಾ? ಈಗ ನಿನ್ ಇವತ್ತೂ ಸ್ಟಡಿ ಮಾಡಿದ್ದಿ?
ಹಾ, ಹೌದು.
ಹಾಂ ಹಾಂ, ಸ್ಟಡಿ ಮಾಡದಿದ್ರೆ ಮನೆಯಲ್ಲಿ ಜೋರು ಮಾಡ್ತಾರಾ?
ಹಾ.
ನೀವೇ ಖುಷಿಯಿಂದ ಸ್ಟಡಿ ಮಾಡೋದಾ ಅಥವಾ ಅಪ್ಪ ಅಮ್ಮ ಹೇಳೋದಕ್ಕೆ ಓದುದಾ?
ನಾನು ಖುಷಿಯಿಂದ ಮಾಡ್ತೇನೆ.
ಹೌದಾ? ಯಾವ ಕ್ಲಾಸ್ ನೀನು?
ನಾನು ಟೆಂತ್.
ಹಾಂ ಹಾಂ, ಸ್ಕೂಲ್ ಯಾವುದು?
Saint Michael's Convent High School.